ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು ಸೋಮವಾರ ಆಯಿತಾ. ಇವತ್ತು ನಮಗೆ ಸುಮಾರು ಫಂಕ್ಷನಿಗೆಲ್ಲ ಹೋಗ್ಲಿಕ್ಕುಂಟು. ಫಂಕ್ಷನ್ ಅಂತ ಹೇಳಿದರೆ ಉಪನಯನಕ್ಕೆ ಒಂದು ಹೋಗ್ಲಿಕ್ಕಿರೋದು. ನಾನು ನನ್ನ ಲಾಸ್ಟ್ ವ್ಲಾಗಲ್ಲಿ ನಿಮಗೆ ಹಾಕಿದ್ದೆ, ನಾಂದಿ ಅರಶಿನ ಶಾಸ್ತ್ರ ಎಲ್ಲ ಇತ್ತು, ಮಗನ ಒಟ್ಟಿಗೆ ಕೂತ್ಕೊಳಿಸಿ ಅಂತ ಒಂದು ವಿಡಿಯೋವನ್ನು ಹಾಕಿದ್ದೆ. ನೋಡಲಿಲ್ಲ ಅಂತ ಹೇಳಿದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಹೋಗಿ ನೋಡಬಹುದಾಯ್ತಾ. ಆ ಹುಡುಗನ ಉಪನಯನ ಇವತ್ತು. ಉಪನಯನ ಅಂತ ಹೇಳಿದರೆ ಜನಿವಾರ ಹಾಕೋದಾಯ್ತಾ. ಹಾಗೆ ಬೆಳಗ್ಗೆ ಬೆಳಗ್ಗೆ ಈಗ ಗಂಟೆ ಆಗಿದೆ 6:45, 7 ಗಂಟೆ ಆಗ್ತಾ ಬಂತು. ಅತ್ತೆ, ಮಾವ, ನನ್ನ ಗಂಡ ಹಾಗೆ ನನ್ನ ಮಗ, ಇವರಿಷ್ಟು ಜನ ಹೋಗಿದ್ದಾರೆ. ನಾನು, ನನ್ನ ಮಗಳು, ಮಗಳ ಮುದಿಯಜ್ಜಿ ಹಾಗೆ ಇವಳ ಪುಟ್ಟತ್ತೆ, ಅಷ್ಟೇ ಜನ ಇರೋದಾಯ್ತಾ. ನಾವು ಮತ್ತೆ ಮಧ್ಯಾಹ್ನ ಆಗುವಾಗ ಹೋಗುದು. ಹಾಗೆ ಅಲ್ಲಿ ಬಾಲಭೋಜನ ಅಂತ ಇರ್ತದೆ ಆಯಿತಾ. ಉಪನಯನದ ಮುಂಚೆ ಬಾಲಭೋಜನ ಅಂತ ಇರ್ತದೆ, ಉಪನಯನ ಆಗುವ ಮುಂಚೆ ಹುಡುಗನಿಗೆ. ಅದು ಏನಪ್ಪ ಅಂತ ಹೇಳಿದರೆ ಶಾಸ್ತ್ರ, ಈಗ ಉಪನಯನ ಆಗುವ ಮುಂಚೆ ತಾಯಿ ಕೊನೆಯದಾಗಿ ಕೈ ತುತ್ತು ತಿನ್ನಿಸೋದು ಅಂತ ಲೆಕ್ಕ. ಮತ್ತು ಆ ಜನಿವಾರೆಲ್ಲ ಹಾಕಿ ಆದ ನಂತರ ಮತ್ತೆ ತಾಯಿ ಆತನಿಗೆ ಕೈ ತುತ್ತು ನೀಡುವಂತಿಲ್ಲ, ಆ ಥರ ಎಲ್ಲ ಉಂಟು. ಆಮೇಲೆ ಅವರು ಹಿಂದಿನ ಕಾಲದಲ್ಲೆಲ್ಲ ಅದೊಂಥರ ಬ್ರಹ್ಮತ್ವವನ್ನು ಸ್ವೀಕರಿಸುವುದೆಲ್ಲ, ಅವರು ನೆಕ್ಸ್ಟ್ ಪುರಾಣ ವೇದಗಳನ್ನೆಲ್ಲ ಅಭ್ಯಾಸ ಮಾಡಲಿಕ್ಕೆ ಹೋಗ್ತಾರೆ. ಹಾಗಾಗಿ ಆ ಸಂದರ್ಭದಲ್ಲಿ ಅವರು ಭವತಿ ಭಿಕ್ಷಾಂದೇಹಿ ಅಂತ ಕೇಳಿಕೊಂಡು ಮನೆ ಮನೆ ಭಿಕ್ಷಾಟನೆ ಮಾಡಿ ಆಹಾರವನ್ನು ತೆಗೆದುಕೊಂಡು ಅವರೇ ಮಾಡಿ ಅವರೇ ಅದನ್ನು ತಯಾರಿಸಿ ಬದುಕಬೇಕು. ಈ ಥರ ಎಲ್ಲ ಹಿಂದೆ ಕ್ರಮ ಇತ್ತು. ಆದರೆ ಈಗೆಲ್ಲ ಮಾರ್ಪಾಡಾಗಿದೆ. ಹಾಗೆ ಒಂದು ಬಾಲಭೋಜನ ಅಂತ ಒಂದು ಕ್ರಮ ಉಂಟು. ತಾಯಿ ಉಪನಯನ ಸಂಸ್ಕಾರ ತೆಗೆದುಕೊಳ್ಳುವಂಥ ಹುಡುಗನಿಗೆ ಊಟ ಮಾಡಿಸುವುದು, ಅದರ ಜೊತೆ ಯಾರಾದರೂ ಸಣ್ಣ ಹುಡುಗರು ಕೂತ್ಕೊಳ್ಬೇಕು. ಹಾಗೆ ಮಗನನ್ನು ಬರಲಿಕ್ಕೆ ಹೇಳಿದ್ದಾರೆ. ಸೊ ಮಗ ಹೋಗಿದ್ದಾನೆ, ಅದರ ಕ್ಲಿಪ್ಪಿಂಗ್ಸನ್ನು ಹಾಕ್ತೇನೆ, ನೀವು ನೋಡಬಹುದಾಯ್ತಾ. ಹಾಗೆ ಏನಪ್ಪ ಅಂತ ಹೇಳಿದರೆ, ಬೆಳಗ್ಗೆ ನಾವಿಬ್ಬರೇ ಇರೋದು, ನಾನು ಮತ್ತು ಅತ್ತಿಗೆ. ಅಜ್ಜಿ ಎಲ್ಲ ತಿಂಡಿ ತಿನ್ನೋದಿಲ್ಲ, ಅವರು ಊಟವೇ ಮಾಡೋದು. ಹಾಗೆ ಇವಳು ಸಹ ಇದ್ದಾಳೆ, ಇವಳನ್ನು ಲೆಕ್ಕದಿಂದ ಬಿಟ್ಟರೆ ಹೇಗಾಗ್ಬೋದು. ಹಾಗೆ ಪಲಾವ್ ಮಾಡಿದ್ದೇನೆ ಆಯಿತಾ. ನಾನು ಅದು ಉಪ್ಪೆಲ್ಲ ಸರಿಯಾಗಿದೆ ಅಂತ ಸ್ವಲ್ಪ ಟೇಸ್ಟ್ ನೋಡಿದ್ದು, ಅವಳಿಗೆ ಕೊಡಲಿಲ್ಲ ಅಲ್ಲ ಅಂತ ಅವಳಿಗೆ ಸಿಟ್ಟು, ನನಗೆ ಕೊಡಲಿಲ್ಲ ಅಂತ ಅಂತ ಮಾಡ್ತಿದ್ದಾಳೆ, ಕೊಡು ಅಂತ. ಹಾಗೆ ಅದರ ಬದಲಾಗಿ ಒಂದು ರಸ್ಕ್ ಸಿಕ್ಕಿದೆ. ಈಗ ಪಲಾವ್ ವಿಜಿಲ್ ಹೋಗಬೇಕಷ್ಟೆ, ಹೋದ ನಂತರ ಕೊಡೋದು. ಅದರಲ್ಲಿ ಬಟಾಟೆ, ಕ್ಯಾರೆಟ್ ಮತ್ತು ಬಟಾಣಿ ಎಲ್ಲ ಉಂಟಲ್ಲ ಅದು, ಮತ್ತು ಸ್ವಲ್ಪ ಪಲಾವನ್ನು ಅದನ್ನು ಹಾಕಿ ಚಂದ ಸ್ಮ್ಯಾಶ್ ಮಾಡಿ ಕೊಟ್ಟರೆ ಚಂದ ತಿಂತಾಳೆ. ಆ ಥರ ಕೊಡೋದು. ಏನಾಗಲಿಲ್ಲ, ಇದ್ರ ಮೊದಲು ತಿಂದಿದ್ದಾಳೆ ಅವಳು. ಈಗ ನೋಡಿ ಅಲ್ಲಿ ಕುತ್ಕೊಂಡು ತಿಂತಿದ್ದಾಳೆ. ಪುಟ್ಟಕ್ಕ ಏನಾಗೆ ಕೊದು ತಾ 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 ಹಾಂ, ಅವಳು ಮಾತ್ರ ತಾ ಅಂತ ಹೇಳೋದು. ನಾವು ತಾ ಅಂತ ಹೇಳಿದ್ರೆ ನಮಗೆ ಸಿಕ್ಕುದಿಲ್ಲ. ಅವಳು ತಾ ಅಂತ ಹೇಳುವಾಗ ನಾವು ಕೊಡಬೇಕು. ತಾ ಕೊಡಮ್ಮಂಗೆ, ಕೊಡು ಕೊಡು. ಹಾಂ, ಹೇಳಿದಾಗೆ ಇವತ್ತು 6ನೇ ತಾರೀಕಲ್ಲ, ಇವತ್ತಿಗೆ ಇವಳಿಗೆ 11 ತಿಂಗಳಾಯಿತು. 11 ತಿಂಗಳ ಮಗುವಿಗೆ ಅವಳು ಅಲ್ಲದ 11 ತಿಂಗಳಾಯ್ತು ನಿನಗೆ. ವರ್ಷಕ್ಕೆ ಒಂದೇ ತಿಂಗಳು ಬಾಕಿ. ಹಾಗೆ ತಿಂಗಳ ಮಕ್ಕಳಲ್ಲಿ ದೊಡ್ಡ ಅಂತ ಹೇಳಬಹುದು. ತಾ ಕುಟಿ ನಿಂಗೆ ಟ ಟ ಟ ಟ ಟ ಟ ಟ. ಎಲ್ಲಿನ ತಾಯಿ ಕಿತ್ತುಕೊಂಡು ಬಿಡ್ತಾಳೆ ಅಂತ ಆಚೆ ತಿರುಗ್ತಿದ್ದಾಳೆ. ಉಪನಯನ ಆದ ಜಾಗ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಸಭಾಭವನದಲ್ಲಿ. ಹಾಗೆ ವಟು ಯಾರು ಅಂತ ಕೇಳಿದರೆ ಬಪ್ಪಳಿಗೆ ಅಜಯರಾಮ ಅಂತ ಹೇಳಿ ಇಲ್ಲಿ ಕಾಣ್ತಾ ಇದ್ದಾನಲ್ಲ, ಅವನೇ ಆ ಹುಡುಗ.
ಕೊಡಿ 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 ಕೊಡಿ. ಊಟ ಮಾಡು.
ಇಲ್ಲ. ತಿನ್ನು ತಿನ್ನು.
ಈ ಅಪ್ಪ ಚೀಟಿಂಗ್ ನಿಂದೆ ಉಂಟು. ಅಜಯಪ್ಪ ಚೀಟಿಂಗ್.
ಅವನ ಬಾಯಿಗೆ ನೀನು ಹಾಕು ಚೂರು ಬಾಯಿಗೆ.
ಅಮ್ಮ ಒಂದು ಕೆಲಸದಲ್ಲಿ ಬ್ಯುಸಿ ಆದರೆ ಇಲ್ಲಿ ಬಾಗಿಲು ತೆಗೆದೇ ಇರುವುದಿಲ್ಲ ನಾವು. ಈ ರೀಸನ್ಗೆ ಬಾಗಿಲು ತೆಗೆದಿಟ್ರೆ ನೋಡಿ ನೋಡಿ ಎಷ್ಟು ಉಪಕಾರ ಮಾಡ್ತಿದ್ದಾಳೆ ಮಗಳು. ಲೂಟಿ, ಹಾ, ನೋಡುದಿಲ್ಲ ಮುಖ ಪುಟ್ಟಕ್ಕೋ. ಲೂಟಿ ಮಾಡಿದ್ಯಾರಿದ್ದ? ಕೂದಲೆಲ್ಲ ನೋಡು, ಮುಂದೆ ಬೈಂದು ಜುಟ್ಟು ಕಟ್ಟದ್ದೆ ಆತನ್ನೇ ಇಲ್ಲ ಚೆಲ್ಲಿ. ಆ. ಸೊ ನಾವೀಗ ಉಪನಯನಕ್ಕೆ ಹೊರಟಿದ್ದೇವೆ ಆಯಿತಾ. ಅತ್ತೆ ಮಾವ ಹೋಗಿ ಬಂದರು. ಈಗ ಮಾವ ಮನೇಲಿ ಪೂಜೆ ಮಾಡೋದಿರ್ತದಲ್ಲ, ಪೂಜೆ ಮಾಡಿ ವಾಪಸ್ ನಾವು ಹೋಗ್ತಾ ಇದ್ದೇವೆ ಅತ್ತೆ ಮನೆಯಲ್ಲಿ ಈಗ. ಹಾಗೆ ಇದು ನನ್ನ ಕಂಪ್ಲೀಟ್ ಲುಕ್. ನಾನು ಸೈಡಲ್ಲಿ ಫೋಟೋ ಹಾಕಿರ್ತೇನೆ ನೋಡಿ ಆಯಿತಾ. ಈಗ ಉಪನಯನಕ್ಕೆ ಹೋಗೋದು, ಅಲ್ಲಿ ಒಂದಷ್ಟು ಜನ ಸಿಗ್ತಾರೆ, ಮಾತಾಡೋದು, ಪಟ್ಟಾಂಗ ಹೊಡೆಯೋದು, ಗಮ್ಮತ್ತು ಊಟ ಮಾಡೋದು, ಮತ್ತು ಮನೆಗೆ ಬರೋದು. ಊಟದ ವಿಷಯಕ್ಕೆ ಬಂದಾಗ ಕುಳಿತು ಊಟ ಮಾಡಲಿಕ್ಕೆ ಬೇರೆ ಹಂತಿ ಸಾಲುಗಳು ಇರ್ತದೆ, ಹಾಗೆ ಬಫೆ ಸಿಸ್ಟಮ್ ಕೂಡ ಇರ್ತದೆ. ಎಲ್ಲ ಹೆಣ್ಣು ಮಕ್ಕಳು, ಅದರಲ್ಲೂ ಹೆಂಗಸರು, ನೆಂಟರಿಷ್ಟರೆಲ್ಲ ಸೇರಿಕೊಂಡು ಬಡಿಸುವ ಗಮ್ಮತ್ತೇ ಬೇರೆ. ಮಾತಾಡಿಕೊಂಡು ಅಲ್ಲೊಂದಷ್ಟು ಹರಟೆಗಳು, ವಿಷಯಗಳು ಎಲ್ಲ ಬಂದು ಹೋಗ್ತದೆ. ಹಾಗೆ ಎಲ್ಲರೂ ಸೇರಿಕೊಂಡು ಒಂದು ಕಾರ್ಯಕ್ರಮವನ್ನು ಚಂದ ಮಾಡೋದು ಅಂತ ಹೇಳಿದರೆ ಹೀಗೆ ಅಲ್ವಾ.
ಉಪನಯನಕ್ಕೆಲ್ಲ ಹೋಗಿ ಬಂದಾಯಿತು. ಅದಾದ ನಂತರ ಒಂದಷ್ಟು ಹಲವಾರು ಕೆಲಸಗಳು ಅಂತ ಇರ್ತದಲ್ಲ, ಅದನ್ನೆಲ್ಲ ಮಾಡಿ ಮುಗಿಸಿ ಆಯಿತು. ಇನ್ನು ಏನಪ್ಪ ಅಂತ ಹೇಳಿದರೆ, ಉಪನಯನವನ್ನು ಯಾಕೆ ಮಾಡಬೇಕು ಅಂತ ಕೇಳಿದರೆ, ಒಂದು ಬ್ರಾಹ್ಮಣರಿಗೆ ಅದು ಕಡ್ಡಾಯ, ಮತ್ತು ಒಂದು ಮಗುವನ್ನು ಆಧ್ಯಾತ್ಮದತ್ತ ವಾಲಿಸಲಿಕ್ಕೆ ಹಾಗೂ ದೇವರನ್ನು ಸ್ಮರಣೆ ಮಾಡಲಿಕ್ಕೆ, ವೇದಗಳ ಅಧ್ಯಯನವನ್ನು ಮಾಡಲಿಕ್ಕೆ ಉಪನಯನ ಮಾಡುವುದು. ಹಾಗೆ ಒಂದು ಗಾಯತ್ರಿ ಮಂತ್ರದ ಉಪದೇಶದ ಮುಖೇನ ಯಜ್ಞೋಪವೀತವನ್ನು ಆ ಮಗುವಿಗೆ ಧರಿಸಿ ನಾವು ಉಪನಯನ ಸಂಸ್ಕಾರವನ್ನು ಕೊಡುವಂಥದ್ದು. ಇನ್ನು ಉಪನಯನ ಯಾವಾಗೆಲ್ಲ ಮಾಡ್ತಾರೆ ಅಂತ ಕೇಳಿದರೆ, ಗುರುಬಲ ಅಂತ ಬರಬೇಕು. ಅದು ಮುಹೂರ್ತ ಎಲ್ಲ ಉಂಟು. ಆ ಮುಹೂರ್ತ ಗುರುಬಲ ಎಲ್ಲ ಬಂದು ಆ ಜನ್ಮ ರಾಶಿ ನಕ್ಷತ್ರಕ್ಕೆಲ್ಲ ಕೂಡಿ ಬಂದಾಗ ಆಗಲೇ ಮಾಡೋದು ಉಪನಯನ. ಹಾಗೆ 7ನೇ ವರ್ಷ, 9ನೇ ವರ್ಷ ಈ ಥರದಲ್ಲೇ ಉಪನಯನವನ್ನು ಮಾಡೋದು. ಸಾಧಾರಣ ಬೆಸ ಸಂಖ್ಯೆಯಲ್ಲಿ ಅವರ ಪ್ರಾಯದ ಬೆಸ ಸಂಖ್ಯೆ ನೋಡಿಕೊಂಡು ಮಾಡ್ತಾರೆ. ಹಾಗೆ ಗುರುಬಲ ಮೇಯ್ನಾಗಿ ಬಂದಿರಬೇಕು. ಇನ್ನು ಅವರ ಉಚ್ಚಾರಣೆ ಎಲ್ಲ ಸರಿ ಉಂಟು ಅಂತ ಹೇಳಿದರೆ 5ನೇ ವರ್ಷದಲ್ಲಿಯೂ ಭಾರಿ ಅಪರೂಪದಲ್ಲಿ ಉಪನಯನ ಮಾಡಿದ್ದು ಉಂಟಂತೆ, ಆಯಿತಾ. ಇದು ಒಂದು ನನಗೆ ತಿಳಿದಷ್ಟರ ಮಟ್ಟಿಗಿನ ಒಂದು ವಿಷಯ, ಆಯಿತಾ. ಅದಾದ ನಂತರ ವೇದ ಅಧ್ಯಯನಕ್ಕೆಲ್ಲ ಕಳಿಸ್ತಾರೆ ಮಕ್ಕಳನ್ನು. ಈಗೆಲ್ಲ ಕಾಲ ಮಾರ್ಪಾಡಾಗಿದೆ, ಸಂಸ್ಕಾರವನ್ನು ಕೊಡ್ತಾರೆ. ಹಾಗೆ ಮಕ್ಕಳ ಬೇಸಿಗೆ ರಜೆ ಅಂತ ಸಂದರ್ಭದಲ್ಲೆಲ್ಲ ಮಕ್ಕಳನ್ನು ಈ ವೇದ ತರಗತಿ ಅಂತೆಲ್ಲ ನಡೀತದೆ, ಅಲ್ಲಿಗೆ ಹಾಕ್ತಾರೆ. ಆಮೇಲೆ ಈ ಉಪನಯನ ಆದ ನಂತರ ಆ ಉಪನಯನ ಮಾಡಿಸಿಕೊಂಡಂತಹ ಆ ಒಂದು ವ್ಯಕ್ತಿ ಬೇಕಾಬಿಟ್ಟಿಯಲ್ಲೇ ಇರುವಂತಿಲ್ಲ, ನಿತ್ಯ ಶುಚಿಯಾಗಿರಬೇಕು. ಹಾಗೆ ದೇವರ ಸ್ಮರಣೆ ಮಾಡಬೇಕು, ಜಪ ಮಾಡಬೇಕಾಗ್ತದೆ, ಸಂಧ್ಯಾ ವಂದನೆ ಅಂತ ಕರೆಯೋದು. ಬೆಳಗ್ಗೆ ಹಾಗೆ ಸಾಯಂಕಾಲ ಜಪ ಮಾಡಬೇಕು, ಗಾಯತ್ರಿ ಮಂತ್ರವನ್ನು ಜಪಿಸಬೇಕು. ಹಾಗೆ ಊಟ ಮಾಡುವ ಮುಂಚೆ ಕೈ ನೀರು ಎಲ್ಲ ತೆಗಿಬೇಕು. ಅದೆಲ್ಲ ಸುಮಾರು ಕ್ರಮ ಉಂಟು, ಬಿಡಿಸಿ ಬಿಡಿಸಿ ಹೇಳ್ತಾ ಹೋದಾಗೆ ನೋಡುವ. ನನಗೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದಾಗ ಅದರ ಬಗ್ಗೆ ನಿಮಗೆ ವ್ಲಾಗ್ ಮಾಡಿ ನಾನು ಹಾಕ್ತೇನೆ, ಆಯಿತಾ. ಹಾಗೆ ಇನ್ನೊಂದಷ್ಟು ವಿಷಯಗಳನ್ನು ನಿಮಗೆ ಹೇಳೋದಿತ್ತು. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಆಯಿತಾ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.